ಈ ವೇದಿಕೆ ಮೇಲೆ ಶ್ರೇಷ್ಠ ಸಂಗೀತಗಾರ ಆಗಿರ್ತಕ್ಕಂಥ MD Palyan madam ಅವರು, ಆ ಟೀಮ್ನವರು ಬರಬೇಕಾಗಿತ್ತು. ಒಂದು 10 ನಿಮಿಷ ಬರೋದು ಅವ್ರು ಲೇಟ್ ಆಗೋದ್ರಿಂದ ಆ ಟೈಮನ್ನು ಮ್ಯಾನೇಜ್ ಮಾಡೋದಕ್ಕೆ ನಾನು, ಮುರಾಜ್ ಸರು ಮತ್ತು ನಮ್ಮ ಸ್ನೇಹಿತರು ಪ್ರಯತ್ನ ಮಾಡ್ತಾಯಿದ್ವಿ. ನಾನು ಜಸ್ಟ್ ಒಂದು ಡೈಲಾಗ್ ಹೇಳ್ತೀನಿ. ಇದು ನಮ್ಮ ಹಂಪಿಗೆ ಮತ್ತು ರಾಮಾಯಣಕ್ಕೆ ಸ್ವಲ್ಪ ಸಂಬಂಧ ಇದೆ. ನಾವೆಲ್ಲ ಓದಿದ್ವಿ ರಾಮಾಯಣದಲ್ಲಿ, ರಾವಣ ಸೀತೆಯನ್ನು ಅಪಹರಣ ಮಾಡ್ತಕ್ಕಂಥ ಸನ್ನಿವೇಶದ ಅನೇಕ ಸ್ಥಳಗಳನ್ನು ನಾವಿಲ್ಲಿ ಐಡೆಂಟಿಫೈ ಮಾಡಿದ್ದೀವಿ. ಹಾಗಾಗಿ ರಾಮಾಯಣದಲ್ಲಿ ಒಂದು ದೃಶ್ಯದ ಒಂದು ಮಾತನ್ನು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಪಾತ್ರದ ಹೆಸರು ಇಂದ್ರಜಿತು. ಇಂದ್ರಜಿತು ರಾವಣನ ಮಗ. ಅವರ ಇಂದ್ರಜಿತಿನ ಚಿಕ್ಕಪ್ಪನಾಗಿರ್ತಕ್ಕಂಥ ವಿಭೀಷಣ ಇಂದ್ರಜಿತಿನ ಹತ್ರ ಬಂದು ಹೇಳ್ತಾನೆ, ಮಗನೇ, ಸೀತೆಯನ್ನು ರಾಮನಿಗೆ ಒಪ್ಪಿಸ್ಬಿಡು ಅಂತ ಹೇಳಿದಾಗ ಇಂದ್ರಜಿತಿ ತುಂಬ ಕೋಪ ಬರ್ತದೆ, ಸಿಟ್ಟು ಬರ್ತದೆ. ಸಿಟ್ಟು ಬಂದಾಗ ತನ್ನ ಚಿಕ್ಕಪ್ಪನಾಗಿರ್ತಕ್ಕಂಥ ವಿಭೀಷಣನಿಗೆ ಯಾವ ರೀತಿ ಉತ್ತರ ಕೊಡ್ತಾನೆ ಅನ್ನೋದನ್ನ ನಾನು ಡೈಲಾಗ್ ಮುಖಾಂತರ ತೋರಿಸ್ತೀನಿ. ಇಲ್ಲಿ ವಿಭೀಷಣ ನಿಂತ್ಕೊಂಡಿರ್ತಾನೆ. ವಿಭೀಷಣ ಇಂದ್ರಜಿತಿಗೆ ಚಿಕ್ಕಪ್ಪ ಸಂಬಂಧದಲ್ಲಿ.
ಚಿಕ್ಕಪ್ಪ, ಸಾಕು, ನಿಲ್ಲಿಸಿ ಈ ನಿನ್ನ ಬೊಗಳೆ ಮಾತುಗಳನ್ನು. ನಾನು ಕಠೋರ ತಪಸ್ಸನ್ನು ಮಾಡಿ ಶಿವನಿಂದ ಆತ್ಮಲಿಂಗವನ್ನು ಪಡೆದ ರಾಕ್ಷಸ ರಾಜ ರಾವಣನ ಮಗ ಈ ಇಂದ್ರಜಿತು. ದೇವಾನುದೇವತೆಯಾದ ರಾಜ ದೇವೇಂದ್ರನನ್ನೇ ವಶಕ್ಕೆ ಹಾಕಿ ಆಧಿಪತ್ಯ ಸಾಧಿಸಿದ ರಾಕ್ಷಸ ಕುಲತಿಲಕ ಈ ಇಂದ್ರಜಿತು. ಅಷ್ಟದಿಕ್ಪಾಲಕರಿಗೆ ದಿಕ್ಕೇ ತೋಚದಂತೆ ಮಾಡಿದ ಮಹಾಪರಾಕ್ರಮಿ
ಈ ಇಂದ್ರಜಿತು. ಮಹಾಸತಿ ಮಂಡೋದರಿಯ ಮಗನಾದ ನನಗೆ ಅದಾವುದು ರಾಮನಂತೆ, ಹನುಮನಂತೆ, ಅವನಿಗೊಂದು ಬಾಲವಂತೆ. ಹೇ! ನಿನ್ನ ಈ ಪೊಳ್ಳು ಬದರಿಕೆ ಹೆದರಿ ಸೀತೆಯನ್ನು ಒಪ್ಪಿಸುವುದು ಖಂಡಿತ ಸಾಧ್ಯ ಇಲ್ಲ, ಖಂಡಿತ ಸಾಧ್ಯ ಇಲ್ಲ. ಇದು ಇಂದ್ರಜಿತಿನ ನಿರ್ಧಾರ, ಇದು ಇಂದ್ರಜಿತಿನ ನಿರ್ಧಾರ, ಇದು ಇಂದ್ರಜಿತಿನ ನಿರ್ಧಾರ. Thank you.